Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಸಂದೀಪಣ್ಣ ಮತ್ತು ಕಾರ್ತಿಕ್ ಅಣ್ಣನ ಮೀಟ್ ಮಾಡಕ್ಕೆ ಬಂದಿದ್ದೀವಿ. ಜೊತೆಗೆ ಆ ಕಡೆ ಈ ಕಡೆ ಪಿಲ್ಲರು ಯೂತ್ಸು, ಇನ್ನೂ ಯೂತ್ ಇವಾಗ ಫಾರ್ಮಿಗೆ ಬರ್ತಾವ್ರೆ.
ಹಾಂ.
ಅಣ್ಣ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್.
ಅಣ್ಣ ತಮ್ದು ಯಾವ ಊರಣ್ಣ?
ನಾಗನಾಯಕನಹಳ್ಳಿ, ಉತ್ತರಹಳ್ಳಿ ಹೋಬ್ಳಿ, ಯಶವಂತಪುರ ಕ್ಷೇತ್ರ.
ಹಾಂ ಹ್ಞೂ ಅಣ್ಣ ಊಟ ಏನು ಮಾಡಿದ್ರಿ?
ಊಟ ಏನು ಮಾಡೋಣಪ್ಪ, ಮಾಮೂಲಿ ತಿಂಡಿ.
ಮಾಮೂಲಿ ತಿಂಡಿ. ಅಣ್ಣ ಇದು ಹಸಿರು ಟವಲ್ ಯಾಕಣ್ಣ ಹಾಕ್ತಾರೆ?
ಹಸಿರು ಟವಲ್ ರೈತರ ಸಂಕೇತನಪ್ಪ, ಅದರಿಂದ ಹಾಕೊಂಡಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಎರಡು ಜೊತೆ ಮೊದಲು ನಾನು ಬರೋಕ್ಕಿಂತ ಮುಂಚೆ ಪ್ಯಾಚಿ ಗೀಚಿ ಏನು ಹಾಕ್ಸಿರಲಿಲ್ಲ.
ಈ
ಇವಾಗ ಪ್ಯಾಚಿ ಗೀಚಿ ಹಾಕಿ ಅಲಂಕಾರ ಮಾಡಿ ಸೇಮ್ ಫಿಗರ್ ಥರ ಕಾಣ್ತಾವೆ ಓರಿ.
ಹಾಂ,
ಅಣ್ಣ ಓರಿ ಎಕಡೆಯಿಂದ ಭಾಗದಿಂದ ತಂದಿತ್ತಣ್ಣ ನೀವು?
ಈ ಓರಿ ಚಂದಾಪುರದಿಂದ ತಂದಿದ್ದು ರಾಜಣ್ಣವ್ರ ಹತ್ರ.
ರಾಜಣ್ಣ. ಅಣ್ಣ ಮೂರು ತಿಂಗಳಾಗೈತೆ ಅಣ್ಣ.
ನನ್ನ ಹತ್ರ ಹಿಡ್ಕೊಂಬಂದು ಮೂರು ತಿಂಗಳಾಗೈತೆ.
ಅವ್ರ ಬಗ್ಗೆ ನಾವು ತುಂಬ ಕೇಳ್ಪಟ್ಟು, ದನಿನಲ್ಲಿ ಅವರು ಎತ್ತಿದ ಕೈಯಂತೆ ಹಿಡ್ಕೊಳ್ಳೋದ್ರಲ್ಲಿ ಅವ್ರಿಗೆಲ್ಲ ನಿಮಗೆ ಗುರುಗಳು ಅಂತಲೂ ನಾನು ಕೇಳ್ಪಟ್ಟೆ.
ಮೂರು ತಿಂಗಳಾಯ್ತು. ಹೌದು ಹೌದಣ್ಣ, ಹೌದೌದು ಹೌದೌದು, ನಮ್ಮ ಗುರುಗಳು ಅವರೇ.
ಅಣ್ಣ ನೀವು ಅವ್ರನ್ನ ಬಿಟ್ಟರೆ ಬೇರೆ ದನ ಹಿಡ್ಕೊಳ್ಳೋಣ?
ದನ ಹಿಡ್ಕೊಳೋದಂತಲ್ಲ, ದನ ಬೇರೆ ಕಡೆ ಹಿಡ್ಕೊಂಬರ್ಬೇಕಾದ್ರೆ ಅವರೇ ಬರ್ತಾರೆ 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 ಅವರೇ ಸೆಲೆಕ್ಷನ್ ಮಾಡೋದು, ಅವರೇ ಸೆಲೆಕ್ಷನ್ ಮಾಡಿ ಇಟ್ಕೊಡೋದು ದನ.
ಅವರೇ ಬರ್ತಾರೆ, ಅವರೇ ಸೆಲೆಕ್ಷನ್ ಮಾಡೋದು.
ಏಯ್,
ಅಣ್ಣ ಇವಾಗ ಸುಮಾರು ಜನ ಇವಾಗ ಆ ಓರಿ ಹಂಗೆ ಈ ಓರಿ ಅಂತ ಮಾತಾಡ್ತಾರಲ್ಲ ಹಿಂದೆ ಮುಂದೆ, ಅದಕ್ಕೆ ನೀವೇನು ಹೇಳ್ತೀರಾ?
ಈ ಹಿಂದೆ ಮುಂದೆ ಮಾತಾಡೋಕೆ ಹೋಗ್ಬಾರ್ದಣ್ಣ.
ಹ್ಞೂ
ಬಡವಾಗ್ಲಿ ಶ್ರೀಮಂತ ಆಗಲಿ ಚಿನ್ನ ಚಿನ್ನನೇ. ಬಡವನ ಮನೇಲಿದ್ರು ಚಿನ್ನನೇ, ಶ್ರೀಮಂತನ ಮನೇಲಿದ್ರು ಚಿನ್ನನೇ.
ಹ್ಞೂ
ಹಾಂ, ಅವ್ನು ಹಂಗೆ ಇವ್ನು ಹಿಂಗೆ ಅಂತ ಹಿಂದೆ ಮುಂದೆ ಮಾತಾಡೋಕೆ ಹೋಗ್ಬಾರ್ದು. ಬಡವನ ಮನೇಲಿದ್ರೆ ಏನು ಚಿನ್ನಕ್ಕೆ ರೇಟ್ ಕಮ್ಮಿ ಆಯ್ತದ?
ಇಲ್ಲ ಅಣ್ಣ, ಚಿನ್ನ ಚಿನ್ನನೇ.
ಅದೇ ಥರನೇ ಹಿಂದೆ ಮುಂದೆ ಓರಿಗಳ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು, ಎತ್ತುಗಳ ಬಗ್ಗೆ ಹಿಂದೆ ಆಗಲಿ ಮುಂದೆ ಆಗಲಿ
ಹೌದು ಅಣ್ಣ. ಅಣ್ಣ ಇವಾಗ ನೀವು ಹೇಳಿದ್ರೆ ಹಿಂದೆ ಮುಂದೆ ಮಾತಾಡ್ಬೋದು, ಅಂದರೆ ಎತ್ತು ಸಾಕೋನಿಗೆ ಮಾತ್ರ ಗೊತ್ತಿರ್ತದೆ ಅದ್ರ ಕಷ್ಟ ಏನು ಸುಖ ಏನು, ಅದು ಹೆಂಗೆ ಮೇಂಟೈನ್ ಮಾಡಬೇಕು ಅಂತ.
ಅಷ್ಟೇ. ಅದೇ
ಮಾತಾಡೋ ಸಾವಿರ ಜನ ಮಾತಾಡ್ತಾರೆ, ಅವಕ್ಕೆಲ್ಲ ನಾವು ತಲೆ ಕೆಡ್ಸ್ಕೋಬೇಕು. ಆ ಕಡೆ ಎಲ್ಲಿಂದ ತಂದ್ರಿ ಓರಿ?
ಅವು ಅದೇ ಹುಲಿಯೂರು ದುರ್ಗ.
ಹುಲಿದುರ್ಗ.
ಹ್ಞೂ,
ಹುಲಿದುರ್ಗ ಯಾರಣ್ಣ ಓನರು?
ಓನರ್ ಹೆಸ್ರು ಗೊತ್ತಿಲ್ಲ. ನಾವು ಹಿಂಗೆ ನಮ್ಮ ಸ್ನೇಹಿತರು, ನಮ್ಮ ಚಿಕ್ಕಪ್ಪರು, ನಮ್ಮ ಅಪ್ಪರೆಲ್ಲ ಹೋಗಿದ್ವಿ.
ಹಾಂ ಹಾಂ
ಹೋಗಿ ನೋಡಿ ಹಿಡ್ಕೊಂಬಂದಿದ್ದು ಕರುಗಳು ಒಂದು ಜೊತೆ ಇರಲಿ ಅಂತ.
ಅಣ್ಣ ನಿಮ್ಮ ಕಾಮನ್ನಾಗೆ ನಿಮ್ಮ ಏರಿಯಾದಲ್ಲಿ ಯಾರು ಪ್ಯಾಚು ಮತ್ತು ಕೋಡೆ ಎಲ್ಲ ಮುರಿಯೋದು?
ನಾವು ಕನಕಪುರ ಚಂದ್ರಣ್ಣ ಮಾಡ್ತಾರೆ, ಕನಕಪುರದಿಂದ ಬರ್ತಾರೆ.
ಹಾಂ
ಫೋನ್ ಹಾಕಿದ್ರೆ ಬಂದು ಮಾಡ್ಕೊಡ್ತಾರೆ.
ಬಂದು ಮಾಡ್ಕೊಡ್ತಾರೆ. ಅಣ್ಣ ಅವ್ರು ಹೆಂಗೆ ಪ್ಯಾಚು ಹಾಕ್ಬೇಕಾದ್ರೆ ಏನು ಎತ್ತು ಕೆಳಗ್ತಾರ ಅಥವಾ ಏನು ಸ್ಪಾನರ್ ಮುರಿತಾರ ಅಥವಾ ದೆಬ್ಬೆಲ್ಲ
ಇಲ್ಲ ಇಲ್ಲ, ದೆಬ್ಬೆಲೆ ಹಾಕಿ ಹಂಗೆ ಹಗ್ಗದಲ್ಲಿ ಹೇಳ್ಕೊಂತಾರೆ.
ದೆಬ್ಬೆಲ್ಲ ಹಾಕಿ ಏನು ಹಾಕಲ್ಲ.
ಸ್ಪ್ಯಾನರ್ ಗಿನ್ನರ್ ಏನು ಹೇಳಲ್ಲ, ಸ್ಪ್ಯಾನರ್ ಏನು ಹಾಕಲ್ಲ.
ಅಣ್ಣ ನೀವು ನಿಮ್ಮ ಕಡೆ ರಾಡ ಕಟ್ತಾರೆ ಯಾರಣ್ಣ?
ಲಾಳ ಕಟ್ಟೋರು ನಮ್ಮವರೇ ಅವರೇ, ಮುನಾವರ್ ಅಂದ್ಬಿಟ್ಟು ಸೋಮನಹಳ್ಳಿ ಗೇಟು.
ಹಾಂ
ಹೇಳಿದ ತಕ್ಷಣ ಅವರು ಬಂದು ಕಟ್ಕೊಡ್ತಾರೆ, ಏನು ತೊಂದರೆ ಏನಿಲ್ಲ. ಡಾಕ್ಟ್ರದ್ದಾಗಲಿ ಲಾಳದಾಗಲಿ ಕೊಂಬರಾಗಲಿ ಎಲ್ಲ ಸಹಕಾರ ಮಾಡ್ತಾರೆ, ಅನುಕೂಲ ಚೆನ್ನಾಗೈತೆ.
ಅಣ್ಣ ರೈತರು ಇವಾಗ ಇವಾಗ ಫಾರ್ಮರ್ ಫೀಲ್ಡಿಗೆ ಬರೋಕ್ಕೆ ಹಿಂದೆ ಮುಂದೆ ನೋಡ್ತಾರಲ್ಲ ಹೆಂಗೆ? ರೈತರ ಸಂಖ್ಯೆ ಕಮ್ಮಿ ಐತೈತೆ.
ಫಾರ್ಮರ್ ಫೀಲ್ಡ್ಗೆ ಫೀಲ್ಡಿಗೆ ಬರ್ಬೇಕಣ್ಣ. ಯುವಕರು ಬಂದ್ರೇ ಮುಂದೆ ರೈತಾಪಿ ವರ್ಗನೂ ಉಳಿಯೋದು.
ಹೌದು
ಇಲ್ಲಿಂದ ಎಲ್ಗೋ ಹೋಗಿ ಸಿಟಿಗೆ ಹೋಗಿ ಸೆಕ್ಯೂರಿಟಿ ಕೆಲಸಗಳನ್ನ ಮಾಡೋರು ಅವರೇ.
ಹೌದು ಅಣ್ಣ,
ಅವೆಲ್ಲ ಬಿಟ್ಬಿಟ್ಟು ಹಳ್ಳೀಲಿ ನೆಮ್ಮದಿಯಾಗಿರ್ಬೋದು, ಹಳ್ಳೀಲಿ ನೆಮ್ಮದಿಯಾಗಿರ್ಬೋದು.
ಅದೇ ನಮ್ಮದು
ಸಿಟಿಲಿ ಹೋಗಿ ಬಿ ಪಿ ಶುಗರ್ ಬರ್ಸ್ಕೊಳೋದಕ್ಕಿಂತ ಹಳ್ಳಿಲಿ ಕೆಲಸ ಮಾಡ್ಕೊಂಡು ಆರೋಗ್ಯ ಚೆನ್ನಾಗಿ ಇಟ್ಕೊಬೋದು.
ಹಾಂ,
Keep it up.
ಮತ್ತೆ ಇನ್ನೇನಣ್ಣ, ಮನೆ ಕಡೆ ಎಲ್ಲ ಅಪ್ಪ ಅಮ್ಮ ಎಲ್ಲ ಚೆನ್ನಾಗವ್ರ?
ಎಲ್ಲ ಎಲ್ಲ ಆರಾಮಾಗವ್ರಪ್ಪ.
ಯಾಕೆ ನಾನು ಅವಾಗ ಅವಾಗ ಬೇರೆಯವ್ರ ಬಗ್ಗೆ ಮಾತಾಡ್ತೀನಿ, ದನಿಗೆ ಖುಷಿ ಆಗಬೇಕು. ಯಾಕೆ ಅಂದರೆ ಎಲ್ಲರೂ ಬರೀ ನಮ್ಮ ಬಗ್ಗೆನೇ ಜಾತ್ರೆ ಸಂತೆ ನಮ್ಮ ಬಗ್ಗೆನೇ ಮಾತಾಡ್ತಾರೆ, ನಮಗೂ ಬೋರಾಗೈತೆ, ಅವ್ರ ಪರ್ಸ್ನಾಲಿಟಿ ನಮಗೂ ಗೊತ್ತಾಗಲ್ವಂತ. ಅದಕ್ಕೆ ನಾವು ಬಂದಾಗೆಲ್ಲ ನಾನು ಎಲ್ಲ ಪ್ರಶ್ನೆ ಎಲ್ಲ ಮಾಡೋದು. ನೀವು ಕೈ ತಿಂಡಿ ಏನೇನು ಕೊಡ್ತೀರಣ್ಣ ದನಿಗೆ?
ತಿಂಡಿ ಏನಿಲ್ಲ ಅಣ್ಣ, ಮಾಮೂಲಿ ಎಲ್ಲರೂ ಕೊಟ್ಟಂಗೆ ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಹೊಟ್ಟು.
ಅಣ್ಣ ಎಲ್ಲರೂ ಚಿಕ್ಕ ಬೂಸ ರವೆ ಬೂಸ ಅವು ಕೊಟ್ಟರೆ ಮಾತ್ರ ದನ ಡೆವಲಪ್ ಆಗೋದು, ಅಥವಾ ಬೇರೆ ಫೀಡ್ಸು ಅವೆಲ್ಲ ಕೊಟ್ಟರೆ ಡೆವಲಪ್ ಆಗಲ್ವಾ?
ಫೀಡ್ಸ್ ಅಂತೇನಿಲ್ಲ, ನಾವು ಆವತ್ತಿಂದ ಏನು ಹಾಕೊಂಬಂದಿದ್ದೀವೋ ಅದು ಹಾಕೊಂಬತ್ತಾ ಇದೀವಿ ಅಷ್ಟೇ.
ಅದು ಹಾಕೊಂಬಂದು ಅಣ್ಣ.
ನಾವೇನು ಎಕ್ಸ್ಟ್ರಾ ಏನು ಕೊಡೋಕೆ ಹೋಗಲ್ಲ.
ಅಣ್ಣ ಮಿನಿಮಮ್ ಒಂದು ಜೊತೆಗೆ ದೊಡ್ಡ ಎತ್ತಿಂದ ಆಗಲಿ ಸಣ್ಣವಾಗಲಿ ಮಿನಿಮಮ್ ಒಂದು ದಿನಕ್ಕೆ ಎಷ್ಟು ಖರ್ಚು ಬರ್ತದೆ ಅಣ್ಣ ಮೂರು ಟೈಮಿಂದ?
ಮೂರು ಟೈಮಿಂದ ಖರ್ಚು ಬರ್ತೈತೆ, ಹೆಚ್ಚು ಕಮ್ಮಿ ಒಂದು ಮುನ್ನೂರು ರೂಪಾಯಿನ ಖರ್ಚು ಬರ್ತೈತೆ ಒಂದು ದಿನಕ್ಕೆ.
ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ ಖರ್ಚು ಬರ್ತೈತೆ.
ಅಣ್ಣ ಇವಾಗ ಬರ್ತಾ ಬರ್ತಾ ದನಿನ ರೇಟ್ ಎಲ್ಲ ಗಗನಕ್ಕೆ ಹೋಯ್ತಾ ಇದ್ದಾರೆ, ಯಾಕೆ?
ಗಗನಕ್ಕೆ ಹೋಯ್ತೈತೆ ಅಂದರೆ ಅದೇ ನಮ್ಮ ಹಸುಗಳು ಸಾಕೋ ಸಂಖ್ಯೆ ಕಮ್ಮಿ ಆಗೈತೆ. ಎಲ್ಲರೂ ರೈತರು ಒಂದೊಂದು ನಾಟಿ ದನ ಕಟ್ಟಬೇಕು, ಕರುಗಳು ಹಾಕ್ಸ್ಬೇಕು. ಆವಾಗ ರೇಟ್ಗಳು ಎಕ್ಕಲ್ಲ, ಆರಾಮಾಗಿ ಕರನೂ ಸಿಗ್ತವೆ ನಮಗೆ, ಕೇಳಿದ ಬೆಲೆಗೆ ದನನೂ ಸಿಗ್ತವೆ.
ದನ ಸಿಗುತ್ತೆ.
ಇವಾಗ ದನ ಇಲ್ದಿರೋ ಕಾರಣಕ್ಕೆ ಹೇಳಿದ ಬೆಲೆ ಕೊಡಲೇಬೇಕು. ದನ ಇಲ್ಲ, ಕರುಗಳಿಲ್ಲ. ದೊಡ್ಡೆತ್ತು ಇವಾಗ ನೋಡ್ರಿ, ದೊಡ್ಡೆತ್ತು ಎಲ್ಲಿಂದ ಎಲ್ಲಿ ತಿರುಗಿದ್ರು ನಮ್ಗೆ ಇನ್ನೊಂದು ಜೊತೆ ದೊಡ್ಡೆತ್ತು ಬೇಕು.
ಹೌದು ಅಣ್ಣ.
ದೊಡ್ಡೆತ್ತು ಸಿಗ್ತಾ ಇಲ್ಲ ಎಲ್ಲೂ.
ಅಣ್ಣ ಕರ್ನಾಟಕದಲ್ಲಿ ನಾನು ನೋಡಿದ ಮಟ್ಟಿಗೆ ನಾನೇ ಏನು ಮಾಡ್ತೀನಿ ಅಣ್ಣ, ಈ ಗುಟ್ಟ ಕರನು ಮಹಾರಾಷ್ಟ್ರ ತಮಿಳ್ನಾಡು ಅಂತ ಕೊಟ್ಬಿಡ್ತಾರೆ. ಅವಾಗ ನಮ್ಮ ಕರ್ನಾಟಕದಲ್ಲಿ ದನಿನ ಸಂಖ್ಯೆ ಕಮ್ಮಿ ಐತವೆ ಒಂದು.
ಹೌದು
ಎರಡನೇದು ಇನ್ನೇನಪ್ಪ ಅಂದರೆ ಬಕ್ರಿ ರಂಜಾನ್ ಅವೆಲ್ಲ ಬತ್ತು ಅಂದರೆ ಕಟಿಂಗ್ ಕೊಡಿಸ್ಬಿಡ್ತಾರೆ. ಅವೆಲ್ಲ ಮಾಡೋದ್ರಿಂದ ತುಂಬ ಸುಮ್ಮನೆ ತಪ್ಪು. ಸತ್ತೋದ್ರೆ ದನ ಇವಾಗ ಮನುಷ್ಯನ ಹೆಂಗೆ ಉಣಾಕ್ತೀವೋ ಅದೇ ಥರ ಉಣಾಕಿದ್ರೆ ಮುಂದಕ್ಕೆ ನಮಗೂ ಒಳ್ಳೇದಾಗುತ್ತೆ.
ಹೌದು.
ಅದಕ್ಕೆ ನೀವೇನು ಹೇಳ್ತೀರಾ?
ದೊಡ್ಡೆತ್ತು ಅಂಥದಕ್ಕೆಲ್ಲ ಸ್ವಲ್ಪ ಕಮ್ಮಿ ಮಾಡಬೇಕು, ಸಾಕಬೇಕು. ಏನ ಇವಾಗ ಕಡೆಗೆ ಬಿದ್ದಿದ ತಕ್ಷಣ ಎತ್ತೇನು ಇದಾಗ್ಬಿಡಲ್ಲ.
ಇಲ್ಲ
ಕಡೆಗೆ ಬಿದ್ದೂ ಹತ್ತು ಹದಿನೈದು ವರ್ಷ ಮೆರಿತವೆ, ಹತ್ತು ಹದಿನೈದು ವರ್ಷ ಮೆರೆಸ್ಬೋದು. ಅದರಿಂದ ಸ್ವಲ್ಪ ಅದ್ರ ಕಡೆ ಗಮನ ಕೊಡಬೇಕು. ಕಡೆಗೆ ಬಿದ್ದಿದ ತಕ್ಷಣ ಎತ್ತು ಕೊಟ್ಬಿಡೋದು, ಎತ್ತು ಕಮ್ಮಿ ಮಾಡೋದು, ಆ ಥರ ಮಾಡಬಾರ್ದು. ವರ್ಷ ಏನು ಕಡೆಗೆ ಬ ಕಡೆಗೆ ಬಂದರೆ ಕಡೆಗೆ ಒಂದು ಐದಾರು ವರ್ಷ ಕಡೆಗೆ ಬರ್ತವೆ. ಕಡೆಗೆ ಬಂದರೂ ಇನ್ನೂ ಒಂದು ಹತ್ತು ವರ್ಷ ಮೆರಿತವೆ. ಮೆರವಣಿಗೆ ಪರವಣಿಗೆ ಎಲ್ಲ ಇದರಲ್ಲೂ ಅಷ್ಟೇ. ಹತ್ತು ಹದಿನೈದು ವರ್ಷ ಏನು ತಲೆನೋವು ಇಲ್ದಿರ ಮೆರೆಸ್ಬೋದಣ್ಣ.
ಅಣ್ಣ, ಇವಾಗ ಜಾತ್ರೆ ಮೂಮೆಂಟ್ ಬಂದಾಗ ಒಂದು ಜೊತೆ ಎತ್ತು ಜಾತ್ರೆಗೆ ಹೋದರೆ ಸಾಮಾನ್ಯವಾಗಿ ಚಿಕ್ಕವಾಗಲಿ ದೊಡ್ಡವಾಗಲಿ ಅದು ಎಂಥವೇ ಆಗಲಿ ಮಿನಿಮಮ್ ಒಂದು ದಿನಕ್ಕೆ ಎಷ್ಟು ಖರ್ಚು ಬರ್ತದೆ ಜಾತ್ರೆಗೆ?
ಜಾತ್ರೆಯಲ್ಲಿ ಖರ್ಚು ಬರ್ತದಣ್ಣ. ಜಾತ್ರೆ ಒಂದು ಮೂರು ದಿನ ನಾಲ್ಕು ದಿನ ಜಾತ್ರೆ ಮಾಡ್ಬೇಕಂದ್ರೆ ಒಂದು ಐವತ್ತು ಅರವತ್ತು ಸಾವಿರ ಮೇಲೆ ಬೇಕು.
ಮೆರವಣಿಗೆ ಎಲ್ಲ ಸೇರಿ ಎಲ್ಲ ಸೇರಿ
ಎಲ್ಲ ಸೇರಿ ಎಲ್ಲ ಸೇರಿ ಏ ದೊಡ್ಡ ದೊಡ್ಡ ದೊಡ್ಡದಾಗಿ ಮಾಡೋರು ಅವರೇ, ಅವರೆಲ್ಲ ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಮಾಡೋರು ಅವರೇ.
ಹೌದಾ
ಸಣ್ಣ ರೈತರು ಸುಮಾರಾಗಿ ಹೋಯ್ತೀನಿ ಅಂದ್ರೆ ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಬೇಕೇ ಬೇಕು.
ಅಣ್ಣ? ಕಾಮನ್ನಾಗಿ ಯಾವ ಜಾತ್ರೆ ಕ ರದ್ದು ಬಸ್ಟಾಗಿ ಕಟ್ನಿಟ್ಟಾಗಿ ನಡೆಯೋ ಜಾತ್ರೆ ಯಾವ್ದಣ್ಣ? ಅಂದರೆ ಸೆಲೆಕ್ಷನಲ್ಲಿ
ನನಗೆ ತಿಳಿದ ಮಟ್ಟಿಗೆ ಸೆಲೆಕ್ಷನಲ್ಲಿ ಎಲ್ಲಾನು ಸಿ ಹಳ್ಳಿ ಬೆಸ್ಟ್ ಅಂತಾರೆ. ನನಗೆ ತಿಳಿದ ಮಟ್ಟಿಗೆ ಅದೇ ಬೆಸ್ಟ್ ಸಿ ಹಳ್ಳಿ.
ಇವಾಗ ಸುಮಾರು ಜನ ಸುಮಾರು ಜನ ಜಾತ್ರೆ ಎಲ್ಲ ನೋಡ್ತೀವಲ್ಲ, ಸುಮ್ಮನೆ ಅವ್ರಿಗೆ ಹೋಗ್ಬೇಕು ಪ್ರೈಸು ಇವ್ರಿಗೆ ಹೋಗ್ಬೇಕು, ಅದೆಲ್ಲ ಮೋಸ ಅಣ್ಣ, ಮೋಸ.
ನಡೀತಾವೆ ನಡೀತಾವಣ್ಣ, ಅವೆಲ್ಲ ನಡೀತವೆ.
ಯಾಕೆಂದರೆ ಪಾಪ ಅವ್ನು ಸಾಕಿರ್ತಾನೆ, ಅವ್ನು ಮಾಡ್ಕೋತಾನೆ, ಸುಮ್ಮನೆ ಗೋಲ್ಮಾಲ್ ಮಾಡೋದು.
ನಿಜವಾದ ರೈತನ್ಗೆ, ಅದೇ ಸಾಕಿರೋ ರೈತನಿಗೆ ಸಿಗಬೇಕು. ಅದನ್ನ ಬಿಟ್ಟು ಎರಡು ದಿನ ಮೂರು ದಿನ ದನ ಕಟ್ಟಿರೋರ್ಗೆ ಎತ್ಕೊಂಡೋಗಿ ಸೆಲೆಕ್ಷನ್ ಮಾಡಿ ಇದು ಕೊಡ್ತಾರೆ ಪ್ರೈಸ್ಗಳು. ಅವೆಲ್ಲ ಸ್ವಲ್ಪ ಕಮ್ಮಿ ಆಗಬೇಕು.
ಮುಂದಕ್ಕೆ ಕಳ್ಕೊ.
ವರ್ಷ ಇಡೀ ಹುಲ್ಲಾಕೋನ್ಗೆ ಮರ್ಯಾದೆ ಕೊಡಬೇಕು, ಗೌರವ ಕೊಡಬೇಕು, ಯಾವುದೇ ಜಾತ್ರೆ ಆಗಲಿ ಎಲ್ಲೇ ಆಗಲಿ.
ಗೌರವ ಅಣ್ಣ. ಇವಾಗ ಈ ಒಂದು ಎರಡು ಮೂರು ತಿಂಗಳ ಹಿಂದೆ ಯಾರೋ ಸಾಮಾನ್ಯ ರೈತ ಹಸಿರು ಟವಲ್ ಹಾಕೊಂಡೋಗಿ ಏನೋ ಪಾತ್ರೆ ಎಲ್ಲ ತಗೊಂಡೋಗಿ ಲಿಫ್ಟಲ್ಲಿ ಲಾಕ್ ಮಾಡಿದ್ರು.
ಹ್ಞೂ ಆ ಮಾಲಲ್ಲಿ
ಅದೇನಾದ್ರು ಮಾಹಿತಿ ಏನಾದ್ರು ಗೊತ್ತಾ ಅಣ್ಣ ನಿಮಗೆ? ಹಾಂ, ಮಾಲಲ್ಲಿ ಏನು ಕಣ?
ಅದೇ ಅವ್ರೇನೋ ಅವರು ಡ್ರೆಸ್ ಕೋಡು ಹಂಗೆ ಹಿಂಗೆ ಅಂತ ಲಾಕ್ ಮಾಡಿದ್ದು. ಇವಾಗ ರೈತರೇನು ಮಾಲ್ಗಳಿಗೆ ಹೋಗ್ಬಾರ್ದು, ಮಾಲ್ಗಳಿಲ್ಲ ಅಂದರೆ ರೈತರಿಲ್ಲ ಅಂದರೆ ಮಾಲ್ಗಳಲ್ಲಿ ಏನು ಮಾಡ್ತಾರಂತೆ ಅವರು?
ಹೌದು ಹೌದು
ರೈತರಿಂದನೇ ಎಲ್ಲ. ಅದರಿಂದ ಯಾವ ಥರ ರೈತರಿಗೆಲ್ಲ ಆ ಥರ ಮರ್ಯಾದೆ ತೆಗಿಯೋ ಥರ ಕೆಲಸಗಳು ಯಾರು ಮಾಡಬಾರ್ದು.
ಅಣ್ಣ. ನನಗೆ ತಿಳಿದ ಮಟ್ಟಿಗೆ ರೈತ ದನ ಇಲ್ಲ ಅಂದರೆ ಜೀವನನೇ ನಡೆಯಲ್ಲ ಅಣ್ಣ.
ಇಲ್ಲ ಇಲ್ಲ,
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಬೇಕಾದ್ರೆ ಬಾಂಡ್ ಪೇಪರ್ ನಾನು ಸೈನ್ ಹಾಕ್ಕೊಡ್ತೀನಿ.
ಹೌದು ನಿಜ.
ರೈತ ದನ ಮೇಯ್ನು ಅಣ್ಣ. ಒಂದು ಮನುಷ್ಯ ಸತ್ತೋದ್ನು ಪಾಪ ದನಿಗೂ ಫೀಲ್ ಆಯ್ತದೆ. ಯಾಕಂದರೆ ಒಂದು ಜನಿನ ಸಂಖ್ಯೆ ಕ ಬರ್ತಾ ಬರ್ತಾ ನನ್ನ ಸಾಕೋರು ಮತ್ತು ನನ್ನನ್ನು ಬೆಳೆಸೋರು ಕಮ್ಮಿ ಐತೈತೆ ಅಂತ ಒಂದು.
ಹೇಳಿ ಹೇಳಿ ಮುಂದಕ್ಕೆ ಹೇಳಿ.
ಎರಡನೇದು ದನಿನ ಸಂಖ್ಯೆ ಹೆಚ್ಚೆಚ್ಚು ಈಗ ಹುಟ್ಟ ಕರನು ಮಾರೋಷ್ಟಕ್ಕೆ ಆಲೇ ಬುಕ್ ಮಾಡ್ಕೊಂಬಿಟ್ಟಿರ್ತಾರೆ.
ಹೌದು
ಆಮೇಲೆ ತಿರ್ಗಾ ಮತ್ತೆ ಒಳ್ಳೊಳ್ಳೆ ಕೂಟದೋರಿ ಮತ್ತು ಬೀಜದೋರಿನ ಏನು ಮಾಡೋದು ಕಸಿ ಮಾಡಿ ಹೆಚ್ಚು ಮಾಡಿಬಿಡ್ತಾರೆ.
ಹೌದು
ಆವಾಗ ಕ್ರಾಸಿಂಗ್ ಪರ್ಪಸ್ಸು ಹೋರಿ ಕಮ್ಮಿ ಆಯ್ತವೆ. ಮತ್ತು ಹಸುಗಳ್ನು ಏನಾದ್ರು ಒದೆದು ತಿವೇದು ಮಾಡಿದ್ರೆ ಎಲ್ಲ ಕಟಿಂಗ್ ಹೊಂಟೋಯ್ತವೆ ಅಣ್ಣ.
ಹೌದು ಹೌದು
ಅದನ್ನು ರದ್ದುಪಡ್ಸೋಕ್ಕೆ ಏನು ಸಾ ಮುಂದಿನ ಪೀಳಿಗೆ ಏನಾರು ಆಗುತ್ತಾ ಏನಣ್ಣ?
ಬೇಕು, ಬೀಜದೋರಿ ಇರಬೇಕು. ಕಸಿ ಮಾಡಿಬಿಟ್ರೆ ಎಲ್ಲ ಹೋರಿಗಳು ನಮ್ಗೆ ಬಿತ್ತನೆಗೆ ಸೆಲೆಕ್ಷನ್ ಹೋರಿಗಳು ಸಿಗಲ್ಲ. ನೋಡಿಕೊಂಡು ಸೆಲೆಕ್ಷನ್ ಹೋರಿಗಳು ಬಿಟ್ಕೊಂಡು ಮಿಕ್ಕಿದ ಹೋರಿಗಳು ಕಸಿ ಮಾಡಿಸಿ ಎತ್ತು ಮಾಡ್ಕೊಬೋದು.
ಅಣ್ಣ ಇವಾಗ ಜಾತ್ರೆಯಲ್ಲಿ ಏನೇನೆಲ್ಲ ನೋಡಿ ಅವರು ಎತ್ತನ್ನ ಫೈನಲಲ್ಲಿ ಸೆಲೆಕ್ಷನ್ ಮಾಡ್ತಾರೆ
ಎಲ್ಲ ನೋಡ್ತಾರಣ, ಜಾತಿ ಕುಲ ಬಣ್ಣ ಬಾಬರು ಉದ್ದಾಪನ್ನ ನಡೆಯೋ ವಾಕಿಂಗ್ ಸ್ಟೈಲು ಎಲ್ಲ ನೋಡಿನೇ ಪ್ರೈಸ್ ಕೊಡೋದು.
ಅಣ್ಣ? ಅವರೇನು ಹೊರಗಡೆಯಿಂದ ಡಾಕ್ಟ್ರನ್ನ ಕರೆಸ್ತಾರಾ ಅಥವಾ ಲೋಕಲ್ ಡಾಕ್ಟ್ರನ್ನ?
ಕರೆಸ್ತಾರೆ, ಕಮಿಟಿಯವ್ರು ಇರ್ತಾರೆ, ಹೊರಗಡೆ ಡಾಕ್ಟ್ರ್ ಇರ್ತಾರೆ, ಎಲ್ಲ ಸೆಲೆಕ್ಷನ್ ಡಾಕ್ಟ್ರುಗಳು ಸೆಲೆಕ್ಷನ್ ಮಾಡಿ ಕಮಿಟಿಲಿ ಎತ್ತಿ ಪ್ರೈಸ್ ಕೊಡೋದು.
ಇಷ್ಟದಾಗ ಸಂದೀಪ್ ಅಣ್ಣ, ಕಾರ್ತಿ ಅಣ್ಣ ನಮಸ್ತೆ.
ನಮಸ್ತೆ.
ಆವಾಗಿನ ಸುಮ್ಮನೆ ನಿಂತಿರೋ ನೀವೇನೋ ಮಾತಾಡಿದ್ರೆ ನಂಗೆ ಬೇಜಾರಾಯ್ತೈತೆ
ಮಾತಾಡ್ಸಿ ಮಾತಾಡ್ಸಿ ಮಾತಾಡ್ತಾನೆ,
ಮಾತಾಡಿ ಮಾತಾಡಿ ಮಾತಾಡಿ.
ಅಣ್ಣ. ನೀವೇನು ಹೇಳ್ತೀರಾ ಫಾರ್ಮರ್ ಬಗ್ಗೆ?
ಅದಕ್ಕೇನಿಲ್ಲ.
ರೈತ ಇಲ್ಲ ಅಂದ್ರೆ ಜೀವನ ಇಲ್ಲ ಅಣ್ಣ. ಯಾಕೆಂದ್ರೆ ಬಂದು ರಾಜಕಾರಣಿಗಳಾಗ್ಲಿ ಬೇರೆ ಜನಗಳಾಗ್ಲಿ ಬಂದು ಅಕ್ಕಿ ಬೆಳೆಯೋಕ್ಕಾಗಲ್ಲ ಇಲ್ಲಿ, ರೈತನ ಕೈಲಿ ಮಾತ್ರ.
ಹಲೋ, ಇಲ್ಲ.
ರೈತನ ಕೇಳಿ ಮಾತ್ರ ಅಣ್ಣ. ಅಣ್ಣ ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡೋದಕ್ಕೆ ಧನ್ಯವಾದಗಳು.